ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅದು ಸಾವಿರದ ಎಂಟುನೂರ ಮೂವತ್ತ ನಾಲ್ಕು ಒಂದು ಬುಡಕಟ್ಟು ಜನಾಂಗದ ದಂಪತಿಗಳಿಗೆ ಜನಿಸಿದ ಒಂದು ಹೆಣ್ಣು ಮಗು ಹುಟ್ಟುತ್ತಲೇ ವಿಕಾರ ಸ್ವರೂಪ ಹೊಂದಿರುತ್ತೆ. ಅದರ ಮರಣಾನಂತರವೂ ಕೂಡ ಅದರ ದೇಹಕ್ಕೆ ಮುಕ್ತಿ ದೊರಕಿಸದೆ ನೂರ ಐವತ್ತ ಮೂರು ವರ್ಷಗಳ ಕಾಲ ಶೋಬೊಂಬೆಯಂತೆ ಬಳಸಿಕೊಂಡ ಅವಳ ಹೃದಯ ವಿದ್ರಾವಕ ಕಥೆಯನ್ನ ಕೇಳಿದ್ರೆ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರದೇ ಇರದು. ಅವಳ ಕುರೂಪವೇ ಇದಕ್ಕೆ ಕಾರಣವಾಗಿ ಹೋಗಿತ್ತು. ಅಂದಹಾಗೆ ಯಾರು ಈ ಮಹಿಳೆ, ಅವಳಿಗೆ ಬಂದ ಆ ದಾರುಣ ಸ್ಥಿತಿಗೆ ಕಾರಣವೇನೆಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಆ ಕುರೂಪವೇ ಅವಳಿಗೆ ನತದೃಷ್ಟೆಯ ಪಟ್ಟ ತಂದುಕೊಟ್ಟಿತ್ತು. ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಮೂಗು ಮುರಿಯುವ ಕಾಲದಲ್ಲಿ ಇನ್ನು ಕುರೂಪವೇ ಮೈವೆತ್ತಿ ಜನಿಸಿದಾಗ ಅದಕ್ಕೆ ಆಗುವ ನಿಂದನೆಗಳು, ತೆಗಳಿಕೆಗಳು ಒಂದೆರಡಲ್ಲ. ಅವಳು ಬದುಕಿದಷ್ಟು ದಿನ ಹೀನಾಯ ಅವಮಾನಗಳನ್ನ ಎದುರಿಸುತ್ತಲೇ ಬದುಕಿದ್ದಳು. ಜೀವನದ ಯಾವ ಖುಷಿಗಳು ಅವಳಿಗೆ ಸಿಗ್ಲೇ ಇಲ್ಲ. ಹೀಗೆ ನರಕಯಾತನೆ ಅನುಭವಿಸಿದ ಅವಳಿಗೆ ಸತ್ತ ನಂತರವೂ ಮುಕ್ತಿ ದೊರಕಲು ಬಿಡದೆ ಅವಳನ್ನ ಪ್ರಾಣಿಯಂತೆ ನಡೆಸಿಕೊಂಡ ಜನ ಅವಳನ್ನ ಎಷ್ಟು ಬೇಕೋ ಅಷ್ಟು ಹೀನಾಯವಾಗಿ ಜಡ ವಸ್ತುವಿನಂತೆ ಕಂಡಿದ್ದರು. ಮೆಕ್ಸಿಕೋದ ಒಂದು ಚಿಕ್ಕ ಹಳ್ಳಿಯಲ್ಲಿ ಸಾವಿರದ ಎಂಟುನೂರ ಮೂವತ್ತ ನಾಲ್ಕರಲ್ಲಿ ಜನಿಸಿದ ಮಗುವಿಗೆ ಮೈಮುಖದ ಮೇಲೆಲ್ಲ ಕೂದಲುಗಳಿರುತ್ತೆ. ಹೈಪರ್ಟ್ರಿಕೋಸಿಸ್ ಲ್ಯಾನಿಗಿನೋಸ್ ಎಂಬ ಕಾಯಿಲೆಗೆ ಹುಟ್ಟುತ್ತಲೇ ತುತ್ತಾಗಿದ್ದ ಆ ಮಗು ಮೈಮುಖದ ಮೇಲೆ ಹೆಚ್ಚಾದ ಕೂದಲನ್ನ ಹೊಂದಿತ್ತು. ಮಗುವಿನ ಶರೀರದ ತುಂಬೆಲ್ಲ ಹೀಗೆ ಕೂದಲುಗಳು ಬೆಳೆದಿದ್ರಿಂದ ಅದು ನೋಡಲು ವಿಚಿತ್ರವೆನಿಸಿತ್ತು. ಇದಲ್ಲದೆ ಮತ್ತೊಂದು ಕಾಯಿಲೆಗೆ ತುತ್ತಾಗಿದ್ದ ಮಗುವಿಗೆ ತುಟಿ, ಮೂಗು, ಕಿವಿಗಳು, ಅದರ ದವಡೆಗಳು ಕೂಡ ಉಬ್ಬಿದಂತೆ ಕಾಣುತ್ತಿದ್ದವು. ಇದಕ್ಕೆ ಕಾರಣ ಗೆಂಗಿರೋಲ್ ಹೈಪರ್ಪ್ಲಾಸಿಯಾ ಎಂಬ ಕಾಯಿಲೆ. ಇದರಿಂದ ಆ ಮಗುವಿನ ಕುರೂಪ ಇನ್ನಷ್ಟು ಹೆಚ್ಚಾಗಿ ಕಾಣುವಂತಿತ್ತು. ದವಡೆಗಳು ಉಬ್ಬಿದ್ರಿಂದ ಹಲ್ಲುಗಳು ಕೂಡ ವಕ್ರವಾಗಿ ಬೆಳೆದಿದ್ದವು. ಆ ಮಗು ಬೆಳೆದಂತೆಲ್ಲ ಅದರ ಕುರೂಪವು ಹೆಚ್ಚುತ್ತಾ ಹೋಗಿತ್ತು. ಮುಂದೆ ಅವಳನ್ನ ಏಪ್ ವುಮೆನ್ ಅಥವಾ ಬಿಯರ್ ವುಮೆನ್ ಅಂತ ಟೀಕಿಸಿ ಕರೆಯುತ್ತಿದ್ದರು. ಅವಳ ಕುರೂಪದಿಂದಲೇ ಜನಪ್ರಿಯಳಾದ ಅವಳು ಜಗತ್ತಿನ ಅತಿ ಕುರೂಪವಾದ ಸ್ತ್ರೀ, the ugliest women in the world ಎಂದೇ ಜಗತ್ ಜಾಹೀರಾದಳು. ಅವಳೇ ಜೂಲಿಯಾ ಪಾಸ್ಟ್ರಾನಾ. ಇವಳ ಬಾಲ್ಯದ ಬಗ್ಗೆ ಹೇಳೋದಾದರೆ, ಹುಟ್ಟುತ್ತಲೇ ಕುರೂಪವಾಗಿದ್ದ ಮಗುವನ್ನ ಅವರ ತಂದೆ ತಾಯಿಯರೇ ಎತ್ತೊಯ್ದು ಒಂದು ಕಾಡಿನಲ್ಲಿ ಬಿಟ್ಟು ಬಂದಿದ್ದರಂತೆ. ಆದರೆ ಇವರ ತಾತ ಅಲ್ಲಿಂದ ಮಗುವನ್ನ ಎತ್ತು ತಂದು ಒಂದು ಸರ್ಕಸ್ ಕಂಪನಿಗೆ ಮಾರಿದ್ದರಂತೆ. ಮುಂದೆ ಅವಳ ಬಾಲ್ಯ ಒಂದು ಅನಾಥಾಶ್ರಮದಲ್ಲಿ ಕಳೆದಿತ್ತು. ನಂತರದ ದಿನಗಳಲ್ಲಿ ಮೆಕ್ಸಿಕೋದ ಗವರ್ನರ್ ಜೂಲಿಯಾಳನ್ನ ಮನೆಯ ಕೆಲಸಕ್ಕೆಂದು ನೇಮಿಸಿಕೊಳ್ಳುತ್ತಾರೆ. ಅವರ ಮನೆಗೆಲಸದ ಜೊತೆ ಜೊತೆಗೆ ಜರ್ಮನ್, ಫ್ರೆಂಚ್ ಹಾಗೂ ಇಂಗ್ಲಿಷ್ ಭಾಷೆಗಳನ್ನ, ಹಲವು ಬಗೆಯ ಹಾಡು ನೃತ್ಯಗಳನ್ನ ಸಹ ಕಲಿಯುತ್ತಾಳೆ. ಅವಳೆಲ್ಲೇ ಇದ್ರೂ ಸಹ ಅವಳ ಮನಸ್ಸು ಮಾತ್ರ ತನ್ನ ಬುಡಕಟ್ಟು ಜನಾಂಗದವರ ಜಪ ಮಾಡ್ತಾ ಇತ್ತು. ಇದರಿಂದ ತನ್ನವರ ಬಳಿ ಹೋಗಿ ಸೇರಿಕೊಳ್ಳಬೇಕು ಎಂದವಳು ಅಂದುಕೊಂಡಳಾದರೂ ಹುಟ್ಟಿದಾಗ್ಲೇ ಆಚೆ ಹಾಕಿದವರು ಇನ್ನು ಈಗ ತನ್ನ ಕುರೂಪವನ್ನ ಒಪ್ಪಿ ಅಪ್ಪುತ್ತಾರೆ ಅನ್ನುವ ನಂಬಿಕೆ ಇರದ ಕಾರಣ ಅಲ್ಲೇ ಉಳಿಯುತ್ತಾಳೆ. ಅವಳ ಕುರೂಪದಿಂದಲೇ ಫೇಮಸ್ ಆಗಿದ್ದ ಜೂಲಿಯಾ ಮನೆಯಿಂದ ಹೊರಬಂದ್ರೆ ಸಾಕು, ಝೂನಲ್ಲಿನ ಪ್ರಾಣಿಯನ್ನ ನೋಡುವಂತೆ ಎಲ್ಲರೂ ಅವಳನ್ನ ಮುತ್ತುತ್ತಿದ್ದರು. ಮುಖದ ತುಂಬ ಹೀಗೆ ಕೂದಲಿರುವ ಮಹಿಳೆಯನ್ನ ಕಂಡಿರದ ಜನ ಅವಳನ್ನ ನೋಡೋದಷ್ಟೇ ಅಲ್ಲದೆ ಕೇಕೆ ಹಾಕಿ ನಗುತ್ತಿದ್ದರು. ಅವರಿಗೆ ಜೂಲಿಯಾ ಒಂದು ವಿಸ್ಮಯಕಾರಿ ವಸ್ತುವೇ ಆಗಿ ಹೋಗಿದ್ದಳು. ಹೀಗಿರುವಾಗ ಒಂದು ದಿನ ಅಮೆರಿಕಾದ ಒಂದು ಸರ್ಕಸ್ ಕಂಪನಿಯಿಂದ ಜೂಲಿಯಾಗೆ ಕರೆ ಬರುತ್ತದೆ. ಅಲ್ಲಿಯಾದರೂ ನೆಮ್ಮದಿಯಿಂದ ಇರಬಹುದು ಅಂದುಕೊಂಡ ಜೂಲಿಯಾ ತನ್ನವರ ಬಳಿ ಹೋಗೋದಕ್ಕಿಂತ ಇದೇ ಸೂಕ್ತ ಪರಿಹಾರವೆಂದುಕೊಂಡ್ಳು. ಹಾಗೆಯೇ ಅಲ್ಲಿ ಕೈತುಂಬ ಹಣ ಸಂಪಾದನೆಯೂ ಆಗುತ್ತದೆ ಎನಿಸಿ ಅವಳು ಇದಕ್ಕೆ ಒಪ್ಪಿಗೆ ನೀಡಿ ಅಲ್ಲಿಂದ ಹೊರಡುತ್ತಾಳೆ. ಬಾರ್ಡ್ವೇಯ ಒಂದು ಮ್ಯೂಸಿಯಂನಲ್ಲಿ ಅವಳನ್ನ ಮೊದಲ ಬಾರಿಗೆ ಏಪ್ ವುಮೆನ್ ಎಂದು ಎಲ್ಲರಿಗೂ ಪರಿಚಯಿಸಲಾಯಿತು. ಅಂದು ಆಕೆಯನ್ನ ನೋಡಲು ಜನ ತಂಡೋಪತಂಡವಾಗಿ ಮುತ್ತುತ್ತಾರೆ. ಆಗಿನ ಕಾಲವೇ ಹಾಗಿತ್ತು. ಸರ್ಕಸ್ ಎಂಬುದು ಉತ್ತುಂಗ ಮಟ್ಟದಲ್ಲಿದ್ದಂತಹ ಕಾಲ ಅದು. ಜನ ಸರ್ಕಸ್ ಅನ್ನ ಅತೀವವಾಗಿ ಸಂಭ್ರಮಿಸುತ್ತಿದ್ದಂತಹ ದಿನಗಳಲ್ಲಿ ಜೂಲಿಯಾಳನ್ನ ಪರಿಚಯಿಸಿದ್ರಿಂದ ಅವಳ ಮನುಷ್ಯ ದೇಹದ ವಿಕಾರ ರೂಪವನ್ನ ನೋಡಲು ಕೌತುಕದಿಂದ ಜನ ಕಾಯುತ್ತಿದ್ದರು. ಜೂಲಿಯಾಳ ಅಸಹಜ ಹುಟ್ಟು ಇಂತಹ ಜಾಗಗಳಲ್ಲಿ ದೊಡ್ಡ ಮಟ್ಟದ ಹಣ ಮಾಡುತ್ತಿತ್ತು. ಅವಳ ಕುರೂಪವನ್ನ ಬಿಡದೆ ಅದರಿಂದಲೂ ದುಡ್ಡು ಮಾಡುವ ಜನ ಅಂದಿನ ಸರ್ಕಸ್ ಕಂಪನಿಗಳಲ್ಲಿ ಇದ್ದಿದ್ದು ನಿಜಕ್ಕೂ ಅಮಾನವೀಯ. ಇನ್ನೊಬ್ಬರ ದೈಹಿಕ ನ್ಯೂನ್ಯತೆಯನ್ನೇ ತಮ್ಮ ಲಾಭದ ಸರಕನ್ನಾಗಿ ಮಾಡಿಕೊಂಡ ಸರ್ಕಸ್ ಮಾಲೀಕರು ಒಂದೆಡೆಯಾದರೆ, ಇವಳನ್ನ ನೋಡಿ ಸುಮ್ಮನೆ ಇರಲಾಗದವರು ಇವಳ ತಾಯಿ ಕಪಿಯೊಂದಿಗೆ ಸಂಗ ಮಾಡಿರಬಹುದು, ಅದಕ್ಕೆ ಇವಳು ಹೀಗೆ ಜನಿಸಿದ್ದಾಳೆಂಬ ಕುಹಕ ನಗೆಯಿಂದ ಜರಿಯುವ ಜನ ಮತ್ತೊಂದೆಡೆ. ಹೀಗೆ ಅವಳನ್ನ ಸರ್ಕಸ್ ಕಂಪನಿಯಲ್ಲಿ ಪ್ರಾಣಿಗಳನ್ನ ಇಡುವ ಹಾಗೆ ಪಂಜರದಲ್ಲಿಟ್ಟು ಹಣ ಬಾಚಲಾಯಿತು. ಇದರಿಂದ ಜೂಲಿಯಾಳನ್ನ ಅಲ್ಲಿಗೆ ಕರೆತಂದ ವ್ಯಕ್ತಿಯೇ ದುಡ್ಡಿಗಾಗಿ ಅವಳನ್ನ ಮದುವೆಯಾಗುವ ನಿರ್ಧಾರ ಮಾಡಿಬಿಡ್ತಾನೆ. ಅವನೇ ಥಿಯಾಡರ್. ಯಾವುದೇ ಮಾನವ ಸಹಜ ಅನುಕಂಪವಾಗಲಿ, ಪ್ರೀತಿ ಕಾಳಜಿಯಾಗಲಿ ಜೂಲಿಯಾಳ ಮೇಲೆ ಅವನಿಗಿರ್ಲಿಲ್ಲವಾದರೂ ಹಣದ ದಾಹ ಅವನಿಗೆ ಅವಳ ಜೊತೆಗೆ ಮದುವೆ ಮಾಡಿಸಿತ್ತು. ಅವಳಿಂದ ಬರುವ ಹಣವನ್ನೆಲ್ಲ ಆ ಒಂದು ಮದುವೆಯ ಮೂಲಕ ದೋಚುವ ಹುನ್ನಾರ ನಡೆಸಿದ್ದ ಥಿಯಾಡರ್. ಮದುವೆಯ ನಂತರ ಇವನು ಮೆಕ್ಸಿಕೋದಲ್ಲಿ ನೆಲೆಸಿದ್ದಾಗ ಜೂಲಿಯಾಳನ್ನ ನೋಡಿದ ಜನ ಖುಷಿಯಿಂದ ಸಂತಸ ವ್ಯಕ್ತಪಡಿಸಿದ್ರು. ಸರ್ಕಸ್ ಕಂಪನಿಯ ಅಧೀನದಲ್ಲಿದ್ರೂ ಕೂಡ ಜೂಲಿಯಾಳನ್ನ ನೋಡಲು ಬರುವ ಮಂದಿಯಿಂದ ಅವಳು ಒಬ್ಬ ಸೆಲೆಬ್ರಿಟಿಯಂತೆಯೇ ಕಾಣತೊಡಗಿದ್ದಳು. ಮದುವೆ ಎಂಬುದು ದುಡ್ಡಿಗಾಗಿ ನಡೆದಿದ್ರು ದಿನಗಳದಂತೆ ಜೂಲಿಯಾ ಗರ್ಭಿಣಿಯಾಗಿ ಒಂದು ಮಗುವಿನ ತಾಯಿಯಾಗ್ತಾಳೆ. ಆದರೆ ವಿಧಿ ಅವಳನ್ನ ಆ ಹೊಣೆಗಾರಿಕೆಯನ್ನ ಹೊತ್ತು ತಾಯ್ತನದ ಸುಖವನ್ನ ಅನುಭವಿಸಲು ಬಿಡ್ಲಿಲ್ಲ. ದುರದೃಷ್ಟವಶಾತ್ ಮಗು ಜನಿಸಿದ ಕೆಲವೇ ಗಂಟೆಗಳಲ್ಲಿ ಜೂಲಿಯಾ ಸಾವನ್ನಪ್ಪುತ್ತಾಳೆ. ಜೂಲಿಯಾಳ ಮಗು ಅವಳ ಹೋಲಿಕೆ ಇಲ್ಲದಿದ್ದರೆ ಸಾಕೆಂದು ಅವಳು ನಿರೀಕ್ಷೆ ಮಾಡ್ತಾಳೆ. ಆದರೆ ಆ ಮಗು ಅವಳ ರೂಪವನ್ನೇ ಮೈದೆಳೆದು ಬಂದಂತೆ ಇರುತ್ತದೆ. ಆದರೆ ವಿಧಿಯಾಟ ಬಲ್ಲವರಾರು? ಜೂಲಿಯಾ ಸತ್ತ ಕೆಲವು ದಿನಗಳ ಬಳಿಕ ಆಕೆಯ ಮಗುವೂ ಕೂಡ ಸಾವನ್ನಪ್ಪುತ್ತದೆ. ಥಿಯೇಡರ್ ಎಂತಹ ಕೆಟ್ಟ ಮನಸ್ಕನಾಗಿದ್ದನೆಂದರೆ ಜೂಲಿಯಾಳ ಸಾವಿಗೆ ಅವನಿಗೆ ಯಾವುದೇ ವಿಷಾದವಂತೂ ಇರಲಿಲ್ಲ. ಆದರೆ ಅವಳ ಶವಕ್ಕೆ ಮೋಕ್ಷವನ್ನ ಕಲ್ಪಿಸದೆ ಮೆಕ್ಸಿಕೋದಲ್ಲಿನ ವಿವಿಯ ಮೆಡಿಕಲ್ ಪ್ರೊಫೆಸರ್ ಒಬ್ಬರಿಗೆ ಅದನ್ನ ತಂದುಕೊಡುತ್ತಾನೆ. ಅವಳ ಶವವನ್ನ ಇಟ್ಟು ದುಡ್ಡು ಮಾಡಲು, ಶವವನ್ನ ರಕ್ಷಿಸಿ ಇಡಲು ಬೇಕಾದ ದ್ರವ್ಯಗಳನ್ನ ಬಳಸಿ ಮಮಿಫಿಕೇಶನ್ಗೆ ಅವಳ ದೇಹವನ್ನ ಒಳಪಡಿಸಿ ಒಂದು ಬಟ್ಟೆಯಿಂದ ದೇಹವನ್ನ ಸುತ್ತಿಕೊಡುತ್ತಾರೆ ಆ ಪ್ರೊಫೆಸರ್. ಅದನ್ನ ತನ್ನ ಮನೆಗೆ ತಂದು ಥಿಯೇಡರ್ ಅವಳ ಸತ್ತ ದೇಹಕ್ಕೆ ಬಟ್ಟೆ ತೊಡಿಸಿ ಸಿಂಗರಿಸಿ ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಇಟ್ಟು ಲಂಡನ್ನ ಒಂದು ಮ್ಯೂಸಿಯಂಗೆ ರವಾನಿಸಿದ್ದ. ಇದಲ್ಲದೆ ಅವಳನ್ನೇ ಹೋಲುತ್ತಿದ್ದ ಅವಳ ಮಗುವನ್ನ ಸಹ ಬಿಡದೆ ಅವಳಿಗೆ ಅನುಸರಿಸಿದ ಕ್ರಮಗಳನ್ನೇ ಬಳಸಿ ಒಂದು ಚಿಕ್ಕ ಗಾಜಿನ ಪೆಟ್ಟಿಗೆಯಲ್ಲಿ ತುಂಬಿ ಅವಳ ಶವದ ಜೊತೆಗೆ ಅವಳ ಮಗುವನ್ನ ಲಂಡನ್ನಿಗೆ ರವಾನಿಸಿದ್ದ. ಇಬ್ಬರನ್ನ ಸಾರ್ವಜನಿಕ ವೀಕ್ಷಣೆಗೆ ಲಂಡನ್ನ ಮ್ಯೂಸಿಯಂನಲ್ಲಿ ಇರಿಸಲಾಯಿತು. ಹೀಗೆ ಒಮ್ಮೆ ಲಂಡನ್ನಲ್ಲಿ ಜೂಲಿಯಾಳನ್ನೇ ಹೋಲುವ ಮತ್ತೊಬ್ಬಳನ್ನ ಥಿಯೇಡರ್ ನೋಡುತ್ತಾನೆ. ಅವಳ ಮುಖವು ಜೂಲಿಯಾಳ ಮಾದರಿಯಲ್ಲೇ ಇದ್ದು ದೇಹದ ತುಂಬ ರೋಮಗಳಿಂದ ಕೂಡಿರುತ್ತದೆ. ಅವಳಿಗೆ ಜೆನೋರಾ ಪಾಸ್ಟ್ರಾನ ಎಂದು ಹೆಸರಿಟ್ಟು ಸರ್ಕಸ್ ಕಂಪನಿಗಳಲ್ಲಿ ಥಿಯೇಡರ್ ಅವಳನ್ನ ಬಳಸಿಕೊಳ್ಳುತ್ತಾನೆ. ಜೂಲಿಯಾ ಮತ್ತವಳ ಮಗುವನ್ನ ಅಂತ್ಯ ಸಂಸ್ಕಾರ ಮಾಡದೆ ದುಡ್ಡಿಗಾಗಿ ಹೀಗೆ ಜಡ ವಸ್ತುಗಳಂತೆ ಬಳಸಿಕೊಂಡ ಥಿಯೇಡರ್ ಎಂಬ ಮೃಗ ಅವರ ಶವಗಳನ್ನ ಮುಂದೆ ಇಟ್ಕೊಂಡು ಸರ್ಕಸ್ನಲ್ಲಿ ಜೆನೋರಾ ಪಾಸ್ಟ್ರಾನಳೆ ಜೂಲಿಯಾಳ ತಂಗಿ ಎಂದೇಳಿ ಅವಳ ಮೂಲಕವೂ ಹಣ ದೋಚುತ್ತಿದ್ದ. ನಂತರದ ದಿನಗಳಲ್ಲಿ ಥಿಯೇಡರ್ ಸಹ ವಯೋಸಹಜವಾಗಿ ಸಾವನ್ನಪ್ಪುತ್ತಾನೆ. ಅವನ ಮತ್ತೊಬ್ಬ ಹೆಂಡತಿ ಮೇರಿ ಎಂಬುವವಳು ಈ ಶವಗಳನ್ನ ನಾರ್ವೆಯ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಕೊಟ್ಟು ಬಿಡುತ್ತಾಳೆ. ಅಲ್ಲಿನ ಹೌಸ್ ಆಫ್ ಹಾರರ್ ಎಂಬ ಚೇಂಬರ್ನಲ್ಲಿ ಇವರ ಶವವನ್ನ ಇಡಲಾಗುತ್ತೆ. ಅಲ್ಲಿಗೆ ಬಂದವರ ಮನೋರಂಜನೆಗಾಗಿ ಅವರಿಗೆ ಹಾರರ್ ಎಂದರೇನು ಎಂದು ನೈಜವಾಗಿ ತೋರಿಸಲು ಜೂಲಿಯಾ ಮತ್ತವಳ ಹಸುಗೂಸಿನ ಶವವನ್ನ ಬಳಸಿಕೊಳ್ಳಲಾಗುತ್ತೆ. ಇದಲ್ಲದೆ ಜರ್ಮನಿ ಹಾಗೂ ಸ್ವೀಡನ್ ದೇಶಗಳಿಗೆ ರವಾನೆಯಾದ ಇವರ ಶವಗಳು ಅಲ್ಲಿಯೂ ಬಳಕೆಯಾಗುತ್ತದೆ. ಹೀಗೆ ಯುರೋಪಿನೆಲ್ಲೆಡೆ ಇವರ ಶವಗಳನ್ನ ಶೋ ಬೊಂಬೆಯಂತೆ ಪ್ರೇಕ್ಷಕರ ಮನೋರಂಜನೆಗಾಗಿ ದಾರುಣವಾಗಿ ಬಳಸ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ಒಂದು ದಿನ ಇದೆಲ್ಲ ಕೊನೆಗೊಳ್ಳುವ ಸಮಯ ಬರುತ್ತದೆ. ಒಬ್ಬರ ಡೆಡ್ ಬಾಡಿಯನ್ನ ಸಹ ಬಿಡದೆ ಹೀಗೆ ನಿರ್ದಾರುಣ್ಯವಾಗಿ ಬಳಸಿಕೊಳ್ಳಬಾರದೆಂಬ ಹೊಸ ಕಾನೂನು ಸೃಷ್ಟಿಯಾಗುತ್ತದೆ. ಇದರಿಂದ ಹೀಗೆ ಜೂಲಿಯಾ ಮತ್ತವಳ ಮಗುವಿನ ಶವಗಳನ್ನ ಜಡ ವಸ್ತುಗಳಂತೆ ಬಳಸಿಕೊಂಡಿದ್ದ ಯುರೋಪ್ ದೇಶಗಳಿಗೆ ಸರ್ಕಾರದಿಂದ ಕಡಿವಾಣ ಬೀಳುತ್ತದೆ. ನಂತರ ಈ ಶವಪೆಟ್ಟಿಗೆಗಳ ಸಮೇತ ಜೂಲಿಯಾ ಮತ್ತವಳ ಮಗು ಓಸ್ಲೋದ ಒಂದು ಸ್ಟೋರ್ ರೂಮ್ಗೆ ಸೇರುತ್ತವೆ. ಅಲ್ಲಿಯೇ ಸುಮಾರು ದಿನಗಳ ಕಾಲ ಇದ್ದ ಅವುಗಳು ಒಂದು ದಿನ ಯಾವುದೋ ಒಂದು ಮಗು ಆಟವಾಡಲು ಸ್ಟೋರ್ ರೂಮ್ ಒಳಗೆ ನುಗ್ಗಿ ಜೂಲಿಯಾಳ ಮಗುವಿದ್ದ ಶವಪೆಟ್ಟಿಗೆಯನ್ನ ಕೆಳಕ್ಕೆ ಬೀಳಿಸಿ ಆ ಮಗುವಿನ ಕೈ ಪೆಟ್ಟಿಗೆಯಿಂದ ಹೊರಬಂದಿತ್ತು. ಜೂಲಿಯಾಳ ಶವವನ್ನ ಕೂಡ ಬೀಳಿಸಿ ಅಲ್ಲಿದ್ದ ವಸ್ತುಗಳನ್ನ ಹರಡಿ ಇನ್ನಷ್ಟು ವಿಚಿತ್ರವಾಗಿಸಿದ್ದ ಅವರ ಶವಗಳನ್ನ ಮತ್ತೆ ಜೋಡಿಸಿ ಅಲ್ಲಿಯೇ ಇಡಲಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರ ಇಸವಿ ಜೂಲಿಯಾಳ ಶವ ಅಲ್ಲಿಂದ ಕಳುವಾಗುತ್ತೆ. ಯಾರು ಕದ್ದಿರಬಹುದೆಂಬ ಸಣ್ಣ ಕುರುಹು ಸಿಗದಷ್ಟು ನಿಗೂಢವಾಗಿಯೇ ಉಳಿದು ಬಿಡುತ್ತದೆ ಅದರ ವಿಚಾರ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮತ್ತೆ ಅವಳ ಡೆಡ್ ಬಾಡಿ ಪ್ರತ್ಯಕ್ಷವಾಗುತ್ತೆ. ಆದರೆ ಸುಮಾರು ದಿನಗಳ ಕಾಲ ಜೂಲಿಯಾಳ ಶವವನ್ನ ಸಂರಕ್ಷಣೆ ಮಾಡಲು ಯಾರೂ ಇರದೆ ಅನಾಥವಾಗಿ ಬಿದ್ದಿದ್ದ ಶವವು ಓಸ್ಲೋದ ಲಾರಾ ಎಂಬ ಸಂಶೋಧಕರ ಕೈ ಸೇರುತ್ತದೆ. ಅವರು ಜೂಲಿಯಾಳ ಹಿನ್ನೆಲೆ ತಿಳಿಯಲು ಬಹಳ ಉತ್ಸಾಹದಿಂದ ಮುಂದುವರೆದು ಅವಳ ದಾರುಣ ಜೀವನದ ಕಥೆಯನ್ನ ಕೇಳಿ ನೊಂದು ಹೇಗಾದರೂ ಮಾಡಿ ಅವಳ ಜೀವಕ್ಕೆ ಮುಕ್ತಿ ದೊರಕಿಸಲೇಬೇಕೆಂದು ನಿರ್ಣಯಿಸಿ ಅವಳ ಹುಟ್ಟೂರಿನಲ್ಲಿಯೇ ಸಕಲ ವಿಧಿವಿಧಾನಗಳೊಂದಿಗೆ ಅವಳ ಶವವನ್ನ ದಫನ್ ಮಾಡಲು ಒಂದು ಹೋರಾಟವನ್ನೇ ನಡೆಸ್ತಾರೆ. Lara National Human Rights Commission ಅಡಿಯಲ್ಲಿ ಹತ್ತಾರು ವರ್ಷಗಳ ಕಾಲ ಇದಕ್ಕಾಗಿ ನಿರಂತರ ಹೋರಾಟ ನಡೆಸಿದ ಫಲವಾಗಿ ಅವರಿಗೆ ಕೊನೆಗೆ ಎರಡು ಸಾವಿರದ ಹದಿಮೂರರಲ್ಲಿ ಮೆಕ್ಸಿಕೋದ ಸರ್ಕಾರ ಅನುಮತಿ ನೀಡುತ್ತದೆ. ಲಾರಾ ಅವಳ ಶವವನ್ನ ಅವಳು ಜನಿಸಿದ್ದ ಮೆಕ್ಸಿಕೋದ ಗ್ರಾಮಕ್ಕೆ ತಂದು ಸಾರ್ವಜನಿಕರ ಎದುರು ನಡೆಸಬೇಕಾದ ಪ್ರತಿಯೊಂದು ವಿಧಿವಿಧಾನಗಳೊಂದಿಗೆ ಗೌರವಪೂರ್ವಕವಾಗಿ ಅಂತಿಮ ಸಂಸ್ಕಾರ ಮಾಡಲಾಗುತ್ತೆ. ಅಂದರೆ ಸರಿಸುಮಾರು ಅವಳು ಸತ್ತು ನೂರ ಐವತ್ತ ಮೂರು ವರ್ಷಗಳ ತರುವಾಯ ಅವಳ ದೇಹಕ್ಕೆ ಅಂತಿಮ ಸಂಸ್ಕಾರ ನಡೆಸಲಾಗಿತ್ತು. ಅವಳ ಸಹಜ ಸಾವನ್ನ ಕೂಡ ಬಿಡದೆ ಅಮಾನವೀಯವಾಗಿ ನಡೆಸಿ ದುಡ್ಡಿಗಾಗಿ ಬಳಸಿಕೊಂಡ ವಿಕೃತ ಮನಸ್ಸಿನ ಜನ ಅವಳು ಸತ್ರು ಬಿಡದಂತೆ ದುಡಿಸಿಕೊಂಡು ಒಂದೂವರೆ ಶತಮಾನದ ನಂತರ ಅವಳಿಗೆ ಚಿರನಿದ್ರೆಗೆ ಜಾರುವ ಹಕ್ಕನ್ನ ಸಕಲ ಗೌರವಗಳೊಂದಿಗೆ ಬಿಟ್ಟುಕೊಟ್ಟಿತು. ಜೂಲಿಯಾ ಪಾಸ್ಟ್ರಾಣಳ ಜೀವನಾಧಾರಿತ ಅನೇಕ ಕೃತಿಗಳು, ನಾಟಕಗಳು ಹಾಗೂ ಸಿನಿಮಾಗಳು ಕೂಡ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿಯೇ ಜೂಲಿಯಾಳ ಬದುಕಿನ ಚಿತ್ರಣ ಒಂದು ಸ್ಟೇಜ್ ಪ್ಲೇ ಆಗಿ ದೊಡ್ಡ ಮಟ್ಟದ ಸುದ್ದಿ ಮಾಡಿತ್ತು. ಅಂದು ಜೂಲಿಯಾಳ ಕುರೂಪವನ್ನ ನೋಡಿ ಅಪಹಾಸ್ಯ ಮಾಡಿ ತೆಗಳಿದ್ದ ಜನ ಇಂದು ಗೌರವ ಸೂಚಿಸಿ ಅವಳನ್ನ ಬೀಳ್ಕೊಟ್ಟಿದ್ದರು. ಮೆಕ್ಸಿಕೋದ ಗವರ್ನರ್, ಚರ್ಚಿನ ಪಾದ್ರಿಗಳು ಸೇರಿದಂತೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ನಡೆದ ಜೂಲಿಯಾಳ ಅಂತ್ಯ ಸಂಸ್ಕಾರಕ್ಕೆ ಹಿಂದೆ ಅವಳನ್ನ ಕಂಡು ಹೀಯಾಳಿಸಿ ಅವಮಾನಿಸಿದವರ ಕುಟುಂಬಸ್ಥರು ಪ್ರತ್ಯಕ್ಷದರ್ಶಿಗಳಾದರು. ಕೇವಲ ಇಪ್ಪತ್ತ ಐದು ವರ್ಷಗಳ ಕಾಲ ಬದುಕಿದ್ದ ಜೂಲಿಯಾ ಸತ್ತ ನಂತರವೂ ನೂರ ಐವತ್ತ ಮೂರು ವರ್ಷಗಳ ಕಾಲ ಜನರ ಮನೋರಂಜನೆಗಾಗಿ ದುಡಿದಿದ್ದಳು. ಇದರಲ್ಲಿ ಅವಳು ಮಾಡಿದ ತಪ್ಪಾದ್ರೂ ಏನು? ಅವಳ ಹುಟ್ಟಿನಿಂದ ಬಂದ ಅನುವಂಶಿಕ ಕಾಯಿಲೆಗಳಿಂದ ಇಂತಹ ಜನರ ಮಧ್ಯೆ ಸಿಲುಕಿ ನಂದಿ ಹೋದ ಚಿಲುಮೆ ಜೂಲಿಯಾ ಪಾಸ್ಟ್ರಾಣ. ಒಬ್ಬರ ಮನಸ್ಸಿಗೆ ನೋವುಂಟಾದರೂ ಲೆಕ್ಕಿಸದೆ ಹೀಗೆ ಹೀನಾಯವಾಗಿ ನಡೆಸಿಕೊಂಡು ಅವಳ ದಾರುಣ ಸ್ಥಿತಿಗೆ ಕಾರಣವಾದ ಮನುಷ್ಯ ಮುಖವಾಡ ಧರಿಸಿದ ಮೃಗಗಳಿಗೆ ಒಂದು ಧಿಕ್ಕಾರವಿರಲಿ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.